ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ drushtibottu serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನೋಡಿರೋ ಹಾಗೆ ದತ್ತ ಮತ್ತು ದೃಷ್ಟಿ ಮಾತಾಡ್ತಾ ಕೂತಿರ್ತಾರೆ. ಆಗ ದತ್ತನಿಗೆ ದೃಷ್ಟಿ, ರೀ ನಿಮ್ಗೊಂದು ವಿಷಯ ಹೇಳಬೇಕಿತ್ತು, ಅಕ್ಕ ಇವತ್ತು ಮನೆಗೆ ವಾಪಸ್ ಬಂದಿದ್ದಾಳೆ ರೀ ಅಂತ ಹೇಳಿದಾಗ ದತ್ತ, ಹೌದಾ, ಇಷ್ಟು ದಿನ ದೂರ ಹೋದವಳು ಇವತ್ತು ಹೇಗೆ ಬಂದ್ಲು ಅಂತ ಕೇಳಿದಾಗ, ಎಲ್ಲ ದೇವ್ರ ಇಚ್ಛೆ ರೀ, ನಮಗಂತೂ ತುಂಬ ಖುಷಿಯಾಗಿದೆ, ಆದರೆ ಅವಳು ಮೊದಲಿನ ಥರ ಇಲ್ಲ ರೀ, ಏನೋ ಮಾತಾಡ್ತಾನೇ ಇಲ್ಲ, ಸೈಲೆಂಟಾಗೇ ಇರ್ತಾಳೆ, ಯಾರು ಮಾತಾಡ್ಸಿದ್ರು ಉತ್ತರನೇ ಕೊಡಲ್ಲ, ಅದಕ್ಕೆ ನೀವು ಇವತ್ತು ಮನೆಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದಾಗ, ಏನೋ ಮತ್ತೆ ನಿಮ್ಮ ಮನೆಗೆ ಬರಬೇಕಾ, ಮೊನ್ನೆನಾದರೂ ಬಂದಿದ್ದೆ ಅಂತ ಹೇಳಿದಾಗ, ಅಯ್ಯೋ ಬಂದರೆ ಏನಾಯ್ತು ರೀ, ನೀವೇನು ಬೇರೆದವ್ರ ಮನೆಗೆ ಹೋಗ್ತೀರಾ ಅಂತ ಹೇಳಿದಾಗ, ನಾನು ಬರೋದೇನೋ ಸಮಸ್ಯೆ ಇಲ್ಲ ತಾಯಿ, ಮತ್ತೆ ನನ್ನಿಂದ ಏನಾದರೂ ತಪ್ಪಾದರೆ ನಿನಗೆ ತೊಂದರೆ ಆಗುತ್ತಲ್ಲ, ಅದಕ್ಕೆ ಯಾಕೆ ಅಂತ ಹೇಳಿದೆ. ನನಗೆ ಯಾಕ್ರಿ ತೊಂದರೆ ಆಗಬೇಕು, ಯಾವುದೂ ತೊಂದರೆ ಆಗಲ್ಲ, ದಯವಿಟ್ಟು ಬನ್ನಿ ಅಂತ ಹೇಳಿದಾಗ, ನೋಡ್ತೀನಿ ಇವತ್ತು ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಆದಮೇಲೆ ಟೈಮ್ ಸಿಕ್ಕರೆ ಬರ್ತೀನಿ, ಎದ್ರದೇ ಲೇಟು, ಹೋಗಿ ಕೆಲಸ ನೋಡು ಅಂತ ಹೇಳಿ ಅಲ್ಲಿಂದ ಹೊರಗಡೆ ಹೋಗ್ತಾನೆ ದತ್ತ. ಈ ಕಡೆ ನೇತ್ರ ಚಿನ್ಮಯಿಗೆ ಕಾಲ್ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಆದ್ರೆ ಚಿನ್ಮಯಿ ಯಾವುದೇ ಕಾರಣಕ್ಕೂ ಕಾಲ್ನ ರಿಸೀವ್ ಮಾಡೋದೇ ಇಲ್ಲ. ನಿನ್ನೆ ರಾತ್ರಿ ಅಷ್ಟು ಚೆನ್ನಾಗಿ ಮಾತಾಡಿದಾನೆ, ಇವತ್ತಾಕೆ ಇವನು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಬೈಕೊಂಡು ನೇತ್ರ ಫೋನನ್ನು ಪದೇ ಪದೇ ಹಚ್ತಾನೆ ಇರ್ತಾಳೆ. ದೂರಿಂದ ನೋಡ್ತಾ ಇರೋ ಬಜರಂಗಿ ಬಂದು, ನೇತ್ರ ಅವರೇ ರಾತ್ರಿ ನಾವು ಬಂದ್ರು ಏನು ಬೆಳಗ್ಗೆ ಸೂರ್ಯೋದಯ ಆದ್ಮೇಲೆ ಬಂದ್ರು ಅಂತ ಕೇಳಿದಾಗ, ಏನು ಏನೇನು ಮಾತಿನ ಅರ್ಥ, ಅದನ್ನೆಲ್ಲ ನಿಮಗೆ ನನ್ ಬಿಡಿಸಿ ಹೇಳ್ಬೇಕಾಗಿಲ್ಲ, ದತ್ತಾಬಾಯಿ ತಂಗಿ ಅನ್ನೋದನ್ನ ನೀವು ಮರಿಬೇಡಿ ಅಂತ ಹೇಳಿದಾಗ, ಯಾಕೆ ನಾನು ಹೊರಗಡೆ ಹೋಗ್ಬಾರ್ದಾ, ನಾನು ಚಿನ್ಮಯಿ ಜೊತೆ ಮಾತಾಡಬಾರ್ದಾ, ನಾನು ಮಾತಾಡಿದ್ರೆ ನಿನಗೇನು ಕಷ್ಟ, ಎಷ್ಟು ಅಂತ ಮನೇಲಿರೋದು, ನನಗೂ ಫ್ರೀಡಮ್ ಬೇಡವಾ, ನನಗೂ ಆಸೆ ಎಲ್ಲ ಇರಲ್ವಾ, ನನಗೂ ಫ್ರೆಂಡ್ ಸರ್ಕಲಲ್ಲಿ ಓಡಾಡಬೇಕು ಅನ್ನೋ ಆಸೆ ಇದೆ, ಅದಕ್ಕೆ ಹೋಗಿದ್ದೆ, ಯಾಕೆ ನಿನಗೇನು ಹೊಟ್ಟೆ ಉರಿನಾ ಅಂತ ಕೇಳಿದಾಗ, ಏನ್ರಿ ಏನು ಮಾತಾಡ್ತಾ ಇದ್ದೀರಾ, ನನಗೆ ಯಾಕೆ ಹೊಟ್ಟೆ ಉರಿ ಅಂತ ಹೇಳಿದಾಗ, ನೇತ್ರ ನನಗೆ ಗೊತ್ತು, ಅವತ್ತು ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಅಂದರೆ ನನ್ನ ರಿಜೆಕ್ಟ್ ಮಾಡಿದೆ, ದತ್ತಾಬ್ರು ಮುಖ ನೋಡಿಕೊಂಡು ನನ್ನ ಬೇಡ ಅಂತ ಹೇಳಿದೆ, ಆದರೆ ಈಗ ನಾನು ಯಾರ ಜೊತೆನೂ ಓಡಾಡಬಾರ್ದು, ಬೇರೆ ಯಾವ ಹುಡುಗನೂ ನಾನು ಇಷ್ಟಪಡಬಾರ್ದಾ, ಅಂದರೆ ಇದು ಹೊಟ್ಟೆ ಉರಿ ತಾನೇ ಅಂತ ಹೇಳಿದಾಗ, ನೀವು ಯಾರ ಜೊತೆಗಾದರೂ ಓಡಾಡಿ, ಯಾರನ್ನಾದ್ರೂ ಇಷ್ಟಪಡಿ, ಆದ್ರೆ ನನಗೇನು ತೊಂದರೆ ಇಲ್ಲ, ಆದ್ರೆ ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ದತ್ತಾಬಾಯಿ ತಂಗಿರಿ ನೀವು, ನಿಮ್ಗೆ ಈ ಥರ ಎಲ್ಲ ಅಡ್ಡಾಡೋಕ್ಕೆ ಪರ್ಮಿಷನ್ ಇಲ್ಲ. ಅಷ್ಟಕ್ಕೂ ಆ ಚಿನ್ಮಯಿ ನಿಮ್ಮ ಜೊತೆ ಯಾಕೆ ಓಡಾಡ್ತಾ ಇದ್ದಾನೆ ಗೊತ್ತಾ? ನಿಮ್ಮ ಅಂದ ಚಂದಕ್ಕೋ ನಿಮ್ಮ ಪ್ರೀತಿಗೂ ಅಲ್ಲ, ನೀವು ದತ್ತಾಬಾಯಿ ತಂಗಿ ಅಂತ ಅನ್ಕೊಂಡು ಅವನು ನಿಮ್ಮ ಜೊತೆ ಓಡಾಡ್ತಾ ಇದ್ದಾನೆ, ಅದಕ್ಕೆ ಅವನಿಂದ ದೂರ ಇರಿ, ಇನ್ಮೇಲೆ ಅವನ ಜೊತೆ ಮಾತಾಡೋದಾಗ್ಲಿ ಮೀಟ್ ಮಾಡೋದೆಲ್ಲ ಮಾಡಬೇಡಿ ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯಾ, ಇನ್ನೇನೋ ಸುಳ್ಳು ಹೇಳ್ಬೇಡ ಅಂತ ಸಿಟ್ಟಾಗಿ ಒಳಗಡೆ ಹೋಗ್ತಾಳೆ ನೇತ್ರ. ಈ ಕಡೆ ಶರಾವತಿ ಕಿಶೋರ್ ತುಂಬಾ ಖುಷಿಯಾಗಿರೋದನ್ನ ನೋಡಿ, ಏನು ಮೇಷ್ಟ್ರು ತುಂಬಾನೇ ಖುಷಿಯಾಗಿದ್ದೀರಾ ಏನೋ ಸಾಹಸ ಮಾಡಿ ಬಂದಂಗಿದೆ ಅಂತ ಕೇಳಿದಾಗ, ಓ ಕೆಲವೊಂದು ಸಾರಿ ಏನಾದರೂ ಒಳ್ಳೇದು ಮಾಡಿದ್ರೆ ಖುಷಿ ಆಗುತ್ತೆ, ಅದು ಅವ್ರವ್ರ ಮುಖದ ಮೇಲೆ ಕಾಣಿಸುತ್ತೆ, ನೀನು ಯಾವತ್ತೂ ಯಾರಿಗೂ ಒಳ್ಳೇದು ಮಾಡಿಲ್ವಲ್ಲ, ಅದಕ್ಕೆ ನಿಂಗಿದು ಅರ್ಥ ಆಗಲ್ಲ ಅಂತ ಕಿಶೋರ್ ಶರಾವತಿಗೆ ಹೇಳ್ತಾನೆ. ಆಗ ಶರಾವತಿ, ಏನು ನಾನು ಒಳ್ಳೇದು ಮಾಡಲ್ವಾ? ಓ ಹಾಗಾದ್ರೆ ನೀವು ಒಳ್ಳೆಯವರು, ನೀವು ಒಳ್ಳೇದು ಮಾಡ್ತೀರಾ? ಓ ಸರಿ ಸರಿ ಬಿಡಿ, ನೀವು ಒಳ್ಳೇದು ಮಾಡಿ, ನಾನು ಕೆಟ್ಟದ್ದೇ ಮಾಡ್ತೀನಿ, ಆದರೆ ಏನು ಒಳ್ಳೇದು ಮಾಡಿದ್ರಿ ಅಂತ ನನಗೂ ಸ್ವಲ್ಪ ಹೇಳಿ ಅಂತ ಹೇಳಿದಾಗ ಕಿಶೋರ್ ಯೋಚನೆ ಮಾಡಿ, ಇವಳು ಮೊದಲೇ ದೃಷ್ಟಿಗೆ ಒಳ್ಳೇದಾದರೆ ಸಹಿಸೋಲ್ಲ, ಮತ್ತೆ ಏನಾದರೂ ಪ್ಲ್ಯಾನ್ ಮಾಡಿ ಎಲ್ಲ ಹಾಳು ಮಾಡ್ಬಿಡ್ತಾಳೆ, ಅದಕ್ಕೆ ಇವಳಿಗೆ ಏನು ಹೇಳೋದು ಬೇಡ ಅಂತ ಸೈಲೆಂಟಾಗಿ ಅಲ್ಲಿಂದ ಹೊರಗಡೆ ಹೋಗ್ಬಿಡ್ತಾರೆ. ಈ ಕಡೆ ದೃಷ್ಟಿ ಅಕ್ಕನಿಗಂತ ತಿಂಡಿ ತಿನಿಸುಗಳು ಮಾಡ್ತಾ ಇರ್ತಾಳೆ. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಅಂತ ಏನೇನೋ ಮಾಡುವಾಗ ಅಲ್ಲಿಗೆ ಸೈಲೆಂಟ್ ಬಂದು, ಓ ಸೈಡ್ ಡಿಶ್ ಎಲ್ಲ ತುಂಬ ಇದೆ, ಇದನ್ನೆಲ್ಲ ನೋಡಿದರೆ ಎಣ್ಣೆ ಹೊಡಿಬೇಕು ಅನ್ನಿಸ್ತಾ ಇದೆ, ಏನು ಮಾಡ್ಲಪ್ಪ ಕೇಳಿದರೆ ತಂಗವ್ವ ಹೊಡೆದು ಬಿಡ್ತಾಳೆ ಅಂತ ಯೋಚನೆ ಮಾಡಿ ತನ್ನ ಕೈಗೆ ತಾನೇ ಪಟಾರನೆ ಹೊಡ್ಕೋತಾನೆ. ಅದನ್ನ ನೋಡಿ ದೃಷ್ಟಿ, ಯಾಕೆ ಸುಮ್ಮನಿರಣ, ನಿನ್ನ ಕೈಗೆ ನೀನೇ ಹೊಡ್ಕೊಂತ ಇದೀಯಾ ಅಂತ ಅಂದಾಗ, ಇಲ್ಲ ತಂಗವ್ವ, ಆಮೇಲೆ ನೀನು ಹೊಡಿತೀಯಲ್ಲ, ಅದಕ್ಕಿಂತ ಮುಂಚೆ ನಾನೇ ಹೊಡ್ಕೊಂಡ್ಬಿಡ್ಬೇಕು ಅಂತ ಹೊಡ್ಕೊಂತ ಇದ್ದೀನಿ. ಏ ಸುಮ್ಮನಿರಣ, ನಿನ್ಗೆ ಯಾಕೆ ನಾನು ಹೊಡಿಲಿ ಅಂತ ಅಂದಾಗ, ಏ ನಿನ್ ಗಂಡಗಂತ ಮಾಡಿರ್ತೀಯಲ್ಲವ ನೀನು, ಮತ್ತೆ ನಾನು ಮುಟ್ಟಿದ್ರೆ ನೀನು ಸುಮ್ಮನೆ ಬಿಟ್ಟಿಯಾ? ಓ ಇಲ್ಲ ಅಣ್ಣ, ಇದನ್ನೆಲ್ಲ ಮಾಡಿದ್ದು ನಮ್ಮ ಅಕ್ಕಂಗಂತೆ ಮಾಡಿರೋದು, ಅವಳಿಗೆ ಮುಂಚೆದು ಯಾವುದು ನೆನಪಿಲ್ವಲ್ಲ, ಇದನ್ನೆಲ್ಲ ತಿಂದ್ರೆ ಅವಳಿಗೆ ನೆನಪಾಗ್ಬೋದೇನೋ ಅಂತ ಅವಳಿಗೆ ಇಷ್ಟ ಆಗಿರೋ ಈ ಕುರ್ಕುಲ್ ತಿಂಡಿನ ಮಾಡಿದ್ದೀನಿ, ನಿನಗೇನು ನಾನೇನು ಕೊಡಲ್ಲ ಅಂತ ಹೇಳಲ್ಲಣ್ಣ, ತಗೋ ಅಂತ ಕೆಲವೊಂದು ತಿಂಡಿನ, ಆಮೇಲೆ ತಾನು ಮಾಡಿರೋ ತಿಂಡಿನೆಲ್ಲ ಒಂದು ಬಾಕ್ಸಿಗೆ ಹಾಕೊಂಡು ಒಂದು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತಾಳೆ. ಅದನ್ನ ನೋಡಿ ದತ್ತ ಅವಳು ಆಡಿರೋ ಮಾತನ್ನೆಲ್ಲ ನೆನಪು ಮಾಡ್ಕೋತಾನೆ. ರೀ ಅಕ್ಕಂಗೆ ಯಾವುದು ನೆನಪಿಲ್ವಲ್ಲ, ನೀವು ಬಂದ್ರೆ ಹೆಲ್ಪ್ ಆಗುತ್ತೆ ಅನ್ನೋ ಮಾತನ್ನ ನೆನಪು ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ದತ್ತ. ಈ ಕಡೆ ಎಲ್ಲ ತಿಂಡಿನ ತಗೊಂಡು ದೃಷ್ಟಿ ಮನೆಗೆ ಹೋಗ್ತಾಳೆ. ಆಗ ಅಕ್ಕನ ನೋಡಿ ತುಂಬಾ ಖುಷಿಯಿಂದ, ಬಾರಕ್ಕ ಕೂತ್ಕೋ ಇಲ್ಲಿ ಅಂತ ಹೇಳಿ ತಾನು ತಂದಿರೋ ತಿಂಡಿನ ಒಂದೊಂದಾಗಿ ಕೊಡೋಕ್ ಶುರು ಮಾಡ್ತಾಳೆ. ಆಗ ದೃಷ್ಟಿ ಅಕ್ಕ ಅವಳು ಏನ್ ಮಾತಾಡ್ಸಿದ್ರು ಅವಳಿಗೆ ಯಾವುದೇ ರಿಪ್ಲೈ ಕೊಡೋದೇ ಇಲ್ಲ. ಅದನ್ನ ಕಂಡು ದೃಷ್ಟಿ, ಯಾಕಕ್ಕ ನಾನು ನೆನಪಾಗ್ತಾ ಇಲ್ವಾ, ಯಾಕೆ ಸ್ವಲ್ಪನಾದ್ರೂ ನನ್ನ ನೋಡಿ ನೆನಪು ಮಾಡ್ಕೊಳ್ಳಿ ಅಕ್ಕ, ಎಲ್ಲ ತಿಂಡಿನೂ ಹಾಕೋಕೆ ಅಂತ ಅಮ್ಮ ಒಳಗಡೆಯಿಂದ ಒಂದ್ ತಟ್ಟೆನ ತಂದು ದೃಷ್ಟಿ ಕೈಗೆ ಕೊಡ್ತಾಳೆ. ಆ ತಟ್ಟೆನ ನೋಡಿ ದೃಷ್ಟಿ ಅದರಲ್ಲಿ ತನ್ನ ಮುಖ ಕಾಣೋದನ್ನ ನೋಡಿ, ಅಯ್ಯೋ ಅಮ್ಮ ನನ್ಗೀಗ ಅರ್ಥ ಆಯ್ತು, ಅಕ್ಕ ನನ್ನ ಯಾಕೆ ಗುರುತು ಹಿಡಿತಾ ಇಲ್ಲ ಅಂತ, ಯಾಕೆ ಅಂತ ಅಂದಾಗ ದೃಷ್ಟಿಗೆ ತನ್ನ ಕಪ್ಪಗಿರೋ ಮುಖ ನೆನಪಾಗಿ, ಅಕ್ಕ ಇದಕ್ಕೆ ನನ್ನ ಕಂಡು ಹಿಡಿತಾ ಇಲ್ಲ, ಇದನ್ನ ತೊಳ್ಕೊಂಬಂದ್ರೆ ಅವಳು ನನ್ನ ಕಂಡು ಹಿಡಿಯೋದು ಅಂತ ಮನಸ್ಸಲ್ಲೇ ಅನ್ಕೊಂಡು ಒಳಗಡೆ ಹೋಗ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.